ವೇದಿಕೆ ಹತ್ರ ಬರಬೇಕು.
ಆಯಿತು.
ನಾಯಕರುಗಳಿಗೆ, ಮುಖಂಡರುಗಳಿಗೆ ಧನ್ಯವಾದಗಳು ತಿಳಿಸ್ತೇನೆ.
ಬಣ ಇಲ್ಲಿ ಜಾಗದ ಬಣ.
ಗ್ರಾಮ ಪಂಚಾಯತ್ ಸದಸ್ಯರು ವೇದಿಕೆಗೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದನ ತಿಳಿಸ್ತೇವೆ. ಆತ್ಮೀಯ ರೈತ ಬಂಧುಗಳೇ, ಇವತ್ತು ವಿಶ್ವ ರೈತ ದಿನಾಚರಣೆಯ ವಿಶೇಷತೆ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಒಕ್ಕಲಿಗರೊಬ್ಬ ಉಕ್ಕದಿದ್ದರೆ ಜಗವೆಲ್ಲ ಬಿಕ್ಕಿ ಬಿಕ್ಕಿ ಹೇಳುವುದು ಅಂದ್ರೆ ಗೊತ್ತಾ ನಿಮಗೆ? ಆ ಪದದ ಅರ್ಥ ಗೊತ್ತಾ? ಕೃಷಿಕನೊಬ್ಬ ಒಂದು ವರ್ಷಗಳ ಕಾಲ ಬಿತ್ತನೆ ಮಾಡ್ದೇ ಇದ್ದರೆ ಇಡೀ ಜಗತ್ತಿನಲ್ಲಿ ಭಿಕ್ಷೆ ಹಾಕ್ಲಿಕ್ಕೂ ಸಹ ಅಕ್ಕಿ ಕಾಳುಗಳು ಇರೋದಿಲ್ಲ ಅಂತ. ಅಂದರೆ ನಾವು ಎಷ್ಟು ಪ್ರಬಲರು ರೈತರು, ಕೃಷಿ ಮಾಡ್ತಕ್ಕಂಥವ್ರು ಎಷ್ಟು ಪ್ರಬಲರು, ಎಷ್ಟು ಪ್ರಮುಖರು ಅನ್ನುವಂಥ ಅರ್ಥವನ್ನು ಮಾಡಲಿಕ್ಕೇ ಇವತ್ತು ಈ ವೇದಿಕೆಯಲ್ಲಿ ನಾವೆಲ್ಲ ಸೇರಿರ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ಜವಾಬ್ದಾರಿ ಎಷ್ಟಿದೆ ಬೆಳೆಯೋದು ಅಷ್ಟೇ ಅದರ ಉತ್ಪನ್ನದ ಬೇಡಿಕೆ ಮತ್ತು ಬಲವರ್ಧನೆ ಬಗ್ಗೆನೂ ಕೂಡ ನಾವು ಚಿಂತನೆಯನ್ನು ಮಾಡಬೇಕು. ನಮ್ಮ ಮಕ್ಕಳ ಭವಿಷ್ಯ ಬಗ್ಗೆನೂ ಚಿಂತನೆ ಮಾಡಬೇಕು. ಈ ವಿಶ್ವ ರೈತ ದಿನಾಚರಣೆಯನ್ನು ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟುಹಬ್ಬದ ಆಚರಣೆ ಮುಖಾಂತರ ಆಚರಣೆಯನ್ನು ಮಾಡ್ತೇವೆ. ಕಾರಣ ಇಷ್ಟೇ, ಚೌಧರಿ ಚರಣ್ ಸಿಂಗ್ ಬಗ್ಗೆ ಅಪಾರವಾದಂಥ ಅನಿಸಿಕೆಗಳನ್ನ ನಾನು ವೇದಿಕೆಯಲ್ಲಿ ಹಂಚ್ಕೋಬೇಕಾಗ್ತದೆ. ಚೌಧರಿ ಚರಣ್ ಸಿಂಗ್ ಅವರು ಮಾಜಿ ಪ್ರಧಾನಿಗಳು, ಐದನೆಯ ಮಾಜಿ ಪ್ರಧಾನಿಗಳು. ಈ ದೇಶವನ್ನು ಆಳುವ ಸಂದರ್ಭದಲ್ಲಿ ಕೃಷಿ ಸಚಿವರ ಆಗಲಿಕ್ಕೆ ಆಯ್ಕೆಯನ್ನು ಮಾಡಿಕೊಂಡಂಥವ್ರು. ಕೃಷಿ ಸಚಿವರನ್ನ ಇಲ್ಲಿವರೆಗೂ ಯಾವುದೇ ಪ್ರಧಾನಮಂತ್ರಿಗಳಾದರೂ ಸಹ ಅದನ್ನು ತಗೊಂಡೇ ಇಲ್ಲ. ಈಗಿನ ಮಂತ್ರಿಮಂಡಲದಲ್ಲಿ ಎಲ್ಲರೂ ಪೋರ್ಟ್ಫೋಲಿಯೋ ಅಂತ ಹೇಳಿದ್ರೆ ಅಥವಾ ಮಂತ್ರಿಮಂಡಲದಲ್ಲಿ ಆಯ್ಕೆ ಮಾಡ್ಕೊಳ್ಳೋದು PWD, ಗೃಹ, ಕಂದಾಯ, ಹಣಕಾಸು, ಆರ್ಥಿಕ ವ್ಯವಸ್ಥೆ, ಇಂಥ ಸಾಮಾಜಿಕ ಯಾವ್ಯಾವ ಆಯ್ಕೆ ಮಾಡ್ಕೊತಾರೆ. ಆದರೆ ಒಬ್ಬ ಪ್ರಧಾನಮಂತ್ರಿ ಆಗಿದ್ದಂತ ಚೌಧರಿ ಚರಣ್ ಸಿಂಗ್ ಅವರು ಕೃಷಿ ಖಾತೆಯನ್ನು ಆಯ್ಕೆ ಮಾಡ್ಕೊಂಡ್ರು. ಅವರ ಉದ್ದೇಶ ಇಷ್ಟೇ, ಕೃಷಿ ಖಾತೆಯನ್ನು ಆಯ್ಕೆ ಮಾಡ್ಕೊಂಡು ಅವತ್ತು ಬಡತನದಲ್ಲಿದ್ದಂಥ ರೈತರಿಗೆ ಚೇತರಿಕೆಯನ್ನು ನೀಡಬೇಕು ಅನ್ನುವಂತ ಏಕೈಕ ಪ್ರಧಾನಮಂತ್ರಿ ಕೃಷಿ ಸಚಿವರು ಆಗಿದ್ದಂಥವ್ರು ಚೌಧರಿ ಚರಣ್ ಸಿಂಗ್ ಅವರು. ಅವರ ಮನದಾಸೆ ಇಷ್ಟೇ, ಈ ದೇಶದಲ್ಲಿ ನಮ್ಮ ತಾತ ಮುತ್ತಾತರ ಕಾಲದಲ್ಲಿ 10ರಿಂದ 15 ಮೂಟೆ ಭತ್ತ ಬೆಳೆದೇ ಕಷ್ಟ ಆಗಿತ್ತು.
ಅದರಲ್ಲೇ ನಾವು ಐದಾರು ಮಕ್ಕಳನ್ನ ಸಾಕಿ ಬಡತನದಲ್ಲಿ ಕೋಪದಲ್ಲೇ ಇರಬೇಕಾಗಿತ್ತು. ಅದಕ್ಕೆ ಏನಾದರೂ ಶಾಶ್ವತ ಆದಂತ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಪ್ರಧಾನಮಂತ್ರಿ ಹುದ್ದೆಯನ್ನು ಜೊತೆಗೆ ಕೃಷಿ ಸಚಿವ ಹುದ್ದೆಯನ್ನು ನಿಭಾಯಿಸುವಲ್ಲಿ ಯಶಸ್ವಿಯಾದಂತ ಪ್ರಧಾನಮಂತ್ರಿಗಳು ಚೌಧರಿ ಚರಣ್ ಸಿಂಗ್ ಅವರು. ಅವ್ರಿಗೆ ಇಷ್ಟೇ ಅರ್ಥ ಇದ್ದು, ಆಗ ಬೆಳೀತಿದ್ದಂತ ಉತ್ಪನ್ನವನ್ನ ಏರಳವಾಗಿ ಉತ್ಪಾದನೆ ಮಾಡಬೇಕು ಅಂತೇಳಿ ಅವರು ಹಸಿರು ಕ್ರಾಂತಿಯನ್ನು ಜಾರಿಗೆ ತಗೊಬಂದ್ರು. ಜಗಜೀವನ್ ರಾಮ ಮತ್ತು ಇವರು ಏಕಕಾಲದಲ್ಲಿ ಹಸಿರು ಕ್ರಾಂತಿಯನ್ನು ಜಾರಿಗೆ ತಗೊಬಂದು ಇವತ್ತೇನು 30ರಿಂದ 40 ಬ್ಯಾಗ್ ಭತ್ತ ಬೆಳಿತೀವಿ, ಅದಕ್ಕೆ ಮೂಲ ಕಾರಣಕರ್ತರೆ ನಮ್ಮ ಚೌಧರಿ ಚರಣ್ ಸಿಂಗ್ ಅವರು. ಇವರ ನಿಧನ ನಂತರದಲ್ಲಿ ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಿಮ್ಮ ಹುಟ್ಟುಹಬ್ಬವನ್ನ, ಅಂದ್ರೆ ಅವರು ನಿವೃತ್ತಿ ಹೊಂದಿದಂತ ಪ್ರಧಾನಮಂತ್ರಿ ನಿವೃತ್ತಿ ಆದ್ಮೇಲೆ ಒಳ್ಳೆ ರೈತರಿಗೆ ಒಳ್ಳೆ ಕೆಲಸವನ್ನು ಮಾಡಿದ್ರಿ, ನಿಮ್ಮ ಹುಟ್ಟುಹಬ್ಬವನ್ನು ನಾವು ರೈತರ ನಿಮ್ಮ ಆಚರಣೆ ಮಾಡ್ತೀವಿ ಅಂದಾಗ ಅವ್ರು ಹೇಳಿದ ಒಂದೇ ಒಂದು ಮಾತು, ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಡಿ, ರೈತರು ಹಗಲಿರುಳು ಶ್ರಮಿಸ್ತಾರೆ, ಅವ್ರಿಗೆ ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ಕಷ್ಟ, ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಗೊತ್ತಿಲ್ಲ, ಹಾಗಾಗಿ ನನ್ನ ಹುಟ್ಟುಹಬ್ಬದ ಬದಲು ಈ ದೇಶದ ಬೆನ್ನೆಲುಬಾದಂತ ರೈತರ ಹುಟ್ಟುಹಬ್ಬವನ್ನ ನನ್ನ ಹುಟ್ಟುಹಬ್ಬದ ದಿನದಂದು ಸರ್ಕಾರ ಘೋಷಣೆ ಮಾಡಬೇಕು ಅಂತ ಹೇಳ್ತು. ಹಾಗಾಗಿ ವಿಶ್ವಸಂಸ್ಥೆಯಲ್ಲಿ ಕೂಡ ಇದು ಮನ್ನಣೆ ಆಯಿತು. ಹಾಗಾಗಿ ಇವತ್ತಿನ ಡಿಸೆಂಬರ್ 23ನೇ ತಾರೀಕು ವಿಶ್ವ ರೈತ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಕಾರಣ ಇಷ್ಟೇ, ನೀವು ಯಾವ ನಾವು ಮದುವೆ ಮನೆಯಲ್ಲಿ ಇದ್ರು ಸಹ ನಮ್ಮ ಮಕ್ಕಳು ಮದುವೆ ಮಾಡ್ತಿದ್ರು ಹೊಸ ತರ ಗದ್ದೆ ಮಳೆ ಬಂದ್ಬಿಡ್ತು ಅಂದ್ರೆ ನಾವು ಗದ್ದೆಗೆ ಓಡ್ಬೇಕು, ನಾಳೆ ಗಂಡು ನೀರು ಅಂತಾರೆ ಅಂದ್ರೆ ಓಡ್ಬೇಕು, ನಮ್ಮ ಅಪ್ಪ ಅಮ್ಮ ನೀರು ಕಟ್ಟು ಮರಿ ಕಟ್ಟಿದ್ರೆ ಹಬ್ಬ ಮಾಡ್ತಾರೆ, ನೆಂಟರು ಬಂದ್ರು ಅಂದ್ರೆ ಕಬ್ಬು ನೀರು ಕಟ್ಟಬೇಕು ಅಂದ್ರೆ ಓಡ್ಬೇಕು. ಅಂತ ಪರಿಸ್ಥಿತಿಲಿ ಇರೋರಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಿಕ್ಕೆ ಟೈಮೇ ಸಿಗಲ್ಲ ಅಂದ್ರೆ ಅವರು ಒಂದು ದಿನಾಂಕವನ್ನು ನೇಮಕ ಮಾಡಿ ನನ್ನ ಹುಟ್ಟುಹಬ್ಬದ ಬದಲು ರೈತರ ಹುಟ್ಟುಹಬ್ಬದ ದಿನಾಚರಣೆಯನ್ನಾಗಿ ಮಾಡಿ ಅಂತ ಹೇಳಿದಂತ ಏಕೈಕ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರು. ಅವರ ಹುಟ್ಟುಹಬ್ಬದ ನಿಮಿತ್ತ ನಾವು ವಿಶ್ವ ರೈತ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ.